ನಿಗಮಗಳ ಒಕ್ಕೂಟದ ಜೊತೆ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಸಭೆಯನ್ನು ಕರೆದಿದ್ದಾರೆ. ವಿಧಾನಸೌಧದ ಸಮಿತಿ ಕೊಠಡಿಯಲ್ಲಿ ನಡೀತಾ ಇದೆ ಸಭೆ. ಸಭೆಯಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್, ಸಾರಿಗೆ ಇಲಾಖೆ, ಕಾರ್ಮಿಕ ಸಂಘಟನೆಗಳ ಮುಖಂಡರು ಉಪಸ್ಥಿತಿ ಇದ್ದಾರೆ. 2.5 ಗಂಟೆಗಳ ಕಾಲ ನಡೆದಂಥ ಮೊದಲ ಸಭೆ ವಿಫಲವಾಗಿರುವ ಕಾರಣಕ್ಕಾಗಿ ಈಗ ಮತ್ತೊಮ್ಮೆ ಎರಡನೇ ಸಭೆ. ಹೇಳಿ ಕೇಳಿ ಹೈಕೋರ್ಟ್ ಕೂಡ ನಾಳೆ ಒಂದು ದಿನದ ಗಡುವನ್ನು ಮಾತ್ರ ಕೊಟ್ಟಿದೆ. ಒಂದು ದಿನದ ಗಡುವು. ಆ ಒಂದು ದಿನದ ಗಡುವಿನ ನಂತರದಲ್ಲಿ ಅಥವಾ ಆ ಒಂದು ದಿನದ ಒಳಗಾಗಿ, ನಾಳೆ ಒಂದು ದಿನದ ಒಳಗಾಗಿ ಸರ್ಕಾರ ಅವರ ಬೇಡಿಕೆಗಳನ್ನು ಈಡೇರಿಸಬೇಕು. ಇಲ್ಲವಾದರೆ ಅವರು ಮುಷ್ಕರ ಮಾಡಿಕೊಳ್ಳಬಹುದು ಅನ್ನುವ ಅರ್ಥದಲ್ಲಿ ಆದೇಶವನ್ನು ಮಾಡಲಾಗಿದೆ. ಹೀಗಿರುವಾಗ ಮತ್ತೊಮ್ಮೆ ಮುಖ್ಯಮಂತ್ರಿಗಳು ಸಭೆಯನ್ನು ಕರೆದಿದ್ದಾರೆ ಸಮಿತಿ ಕೊಠಡಿಯಲ್ಲಿ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿದ್ದಾರೆ, ರಾಮಲಿಂಗಾರೆಡ್ಡಿ ಇದ್ದಾರೆ ಸಾರಿಗೆ ಸಚಿವರು, KSRTCಯ ಚೇರ್ಮನ್ ಇದ್ದಾರೆ ಗುಬ್ಬಿ ಶ್ರೀನಿವಾಸ್, ಹೀಗೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜಂಟಿ ಕ್ರಿಯಾ ಸಮಿತಿಯ ಸದಸ್ಯರು ಅಲ್ಲಿದ್ದಾರೆ. ಅವರೆಲ್ಲರ ಜೊತೆ ಮತ್ತೊಮ್ಮೆ ಮತ್ತೊಂದು ಸುತ್ತಿನ ಮನವೊಲಿಕೆ ಹಾಗೂ ಚರ್ಚೆ ನಡೀತಾ ಇದೆ. ಪ್ರತಿಭಟನೆ ಮಾಡದಂತೆ ತಡಿಬೇಕು ಅಂತ ಹೇಳಿದ್ರೆ ಅವರ ಮನವೊಲಿಕೆ ಅತ್ಯಗತ್ಯವಾಗಿ ಮಾಡಬೇಕಾಗತ್ತೆ. KSRTC ಸಿಬ್ಬಂದಿ ಪಟ್ಟು ಹಿಡಿದು ಕೂತಿದ್ದಾರೆ. ನಮಗೆ ಬೇಕಾದ ನ್ಯಾಯಯುತವಾದಂಥ ಬೇಡಿಕೆ ಈಡೇರಬೇಕು ಅಂತ ಹೇಳಿ ಇವತ್ತು ಸಂಜೆಯೇ ಮೋಸ್ಟ್ಲಿ ಬಗೆಹರುವಂಥ ಲಕ್ಷಣಗಳು.